ಚಾಮರಾಜನಗರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರು ಅದ್ದೂರಿಯಾಗಿ ಪ್ರಚಾರ ಕಾರ್ಯವನ್ನು ಕೈಗೊಂಡರು.
ಈಗ ಖಂಡಿತ ನಾವು ನೋಡಿ, ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಾವು ಏನು ಭರವಸೆಗಳನ್ನು ಕೊಟ್ಟಿದ್ರು, ಐದು ಗ್ಯಾರಂಟಿಗಳು ಭರವಸೆ ಕೊಟ್ಟಿದ್ರು, ಕೇವಲ ಹತ್ತು ತಿಂಗಳಲ್ಲಿ ಐದಕ್ಕೆ ಐದು ಗ್ಯಾರಂಟಿಗಳನ್ನು ಕೂಡ ನಾವು ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದಿದ್ದೇವೆ. ಆದ್ದರಿಂದ ಇವತ್ತಿನ ದಿವಸ ನಾವು ಗ್ಯಾರಂಟಿಗಳನ್ನೇ ಇಟ್ಕೊಂಡು ನಾವು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ, ಕೊಟ್ಟ ಭರವಸೆಗಳನ್ನ ಈಡೇರಿಸಿದ್ದೇವೆ ಅಂತ ನಾವು ಜನರ ಮುಂದೆ ಹೋಗಿ ಮತಯಾಚನೆ ಮಾಡ್ತಿದ್ದೀವಿ. ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಖಂಡಿತವಾಗಿಯೂ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಏನಿದೆ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ಭದ್ರ. ಇಲ್ಲಿ ಮೋದಿಯಲ್ಲೇ ಮುಂಚೆನೂ ಇಲ್ಲ. ಕಳೆದ ಬಾರಿ ಕೂಡ ಕೇವಲ ಅಲ್ಪ ಮತಗಳ ಅಂತರದಿಂದ ನಮ್ಮ ತಂದೆಯವರು ಧ್ರುವನಾರಾಯಣರವರು ಇಲ್ಲಿ ನಿಂತಿದ್ದರು. ಅವ್ರಿಗೆ ಅಲ್ಪ ಮತದ ಅಂತರಗಳಿಂದ ಸೋಲುಂಟಾಯಿತು ಅಷ್ಟೇ. ಯಾವತ್ತೂ ಕೂಡ ಇಲ್ಲಿ ಮೋದಿ ಅಲ್ಲೇ ಇರಲಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲೇ ನಾವು ಸುಮಾರು ಒಂದೂವರೆ ಲಕ್ಷ ಅಂತರದಿಂದ ನಮ್ಮ ತಂದೆಯವರು ಇಲ್ಲಿ ಗೆದ್ದಿದ್ರು. ಆದ್ದರಿಂದ ತುಂಬ ಒಳ್ಳೆ ವಾತಾವರಣ ಇದೆ ಕಾಂಗ್ರೆಸ್ ಪಕ್ಷಕ್ಕೆ. ಖಂಡಿತವಾಗಿಯೂ ನಾವು ಈ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷವನ್ನು ನಾವು ಗೆಲ್ಲಿಸಿ ನಮ್ಮ ಅಭ್ಯರ್ಥಿ ಸುನೀಲ್ ಬೋಸ್ರವರು, ಮಹಾದೇವಪ್ಪ ಸಾಹೇಬರ ಸುಪುತ್ರರು, ಅವರನ್ನು ಸಂಸದೆ ಕಲ್ಸ್ ಕಳಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಯಾವ ರೀತಿ ಪ್ರಭಾವ ಏನಾದ್ರು ಬೀಳ್ಬೋದು ಅಲ್ಲಿ?
ಸರಿ,
ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿರೋದ್ರಿಂದ ಪ್ರಭಾವ ಬೀಳ್ಬೋದಂಥ ಅವಕಾಶ ಏನಾದ್ರು ಇದೆಯಾ ಇಲ್ಲಿ?
ಅದು ನಮ್ಗೆ ಹೆಲ್ಪ್ ಆಗುತ್ತೆ, ನಮ್ಗೆ ಹೆಲ್ಪ್ ಆಗ್ತದೆ.
ನಿಮಗೆ ಹೆಲ್ಪ್ ಆಗುತ್ತೆ ನಿಮಗೆ.
ಅವರಲ್ಲಿ ಹೊಂದಾಣಿಕೆ ಇಲ್ಲ, ಅದು ಎದ್ದು ಕಾಣಿಸ್ತಾ ಇಲ್ಲ.
ಅದು ನೀವು ಪ್ಲಸ್.
ನಮ್ಮಲ್ಲಿ ಖಂಡಿತ ಹೆಲ್ಪ್ ಆಗ್ತದೆ. ಈಗ ನಮ್ಮ ಭಾಗದಲ್ಲಿ ಎಸ್ಪೆಷಲಿ ರೂರಲ್ ಏರಿಯಾಸಲ್ಲಿ ನಾವು ಈಗ ಅಷ್ಟೇ ಬಜೆಟ್ ಕೂಡ ಆಗಿರೋಂಥದ್ದು ಕೇವಲ ಹತ್ತು ತಿಂಗಳಾಗಿದೆ. ಅದು ಕೂಡ ಬಜೆಟ್ನಲ್ಲಿ ನಮ್ಮ ಕ್ಷೇತ್ರಕ್ಕೆ ಅಧಿಕ ಪಾಲನ ನಾವು ತಗೊಂಡಿದ್ದೇವೆ. ತಾವು ನೋಡ್ಬೋದು, ಏತ ನೀರಾವರಿ ಕಾಮಗಾರಿ, ನಮ್ಮ ದೇವನೂರು ಏತ ನೀರಾವರಿ ಕಾರ್ಯ ಕಾಮಗಾರಿ ಇದೆ. ಅದು ನಮ್ಮ ಸರ್ಕಾರ ಸುಮಾರು ತೊಂಬತ್ತು ಕೋಟಿ ವೆಚ್ಚದಲ್ಲಿ ಆ ಕಾಮಗಾರಿ ಆಗಲಿದೆ. ಅಕ್ಕಪಕ್ಕ ಸುತ್ತಮುತ್ತ ಹಳ್ಳಿಗಳೇನಿದೆ ಡ್ರೈಲ್ಯಾಂಡ್ ಏರಿಯಾ, ಅವ್ರಿಗೆ ಸಂಕಷ್ಟದಲ್ಲಿದ್ದರೆ ಅವ್ರಿಗೆ ಸಹಾಯ ಆಗ್ತದೆ. ಅದೇ ರೀತಿ ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ಕಲ್ಲಳೆ ಕೇಶವಮೂರ್ತಿ ಸಾಹೇಬರು ಆ ಟೈಮಲ್ಲಿ ಎಮ್ ಎಲ್ ಎ ಇದ್ದರು. ಆ ಒಂದು ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮಲ್ಲಿ ಉರ ಉರ ಮತ್ತು ಇಪ್ಪತ್ತ ಎಂಟು ಕೆರೆ ತುಂಬಿಸೋ ಯೋಜನೆ ಅದು. ಆ ಒಂದು ಯೋಜನೆ ಕೂಡ ಆವಾಗ ಕಾಮಗಾರಿ ಶುರುವಾಗಿತ್ತು. ಹದಿನೆಂಟರಲ್ಲಿ ಅದು ಸ್ಥಗಿತ ಆಗಿತ್ತು. ಐದು ವರ್ಷ ಕಾಲ ಯಾವುದೇ ಅಭಿವೃದ್ಧಿ ಕಾಣಲಿಲ್ಲ. ಈಗ ನಾವು ಬಂದಮೇಲೆ ಮತ್ತೆ ಅದಕ್ಕೆ ಚಾಲನೆಯನ್ನು ನೀಡಿದ್ದೇವೆ. ಈಗ ಮತ್ತೆ ಅದು ಅಭಿವೃದ್ಧಿಗೊಳ್ತಾ ಇದೆ. ಇನ್ನು ಕೇವಲ ಆರು ತಿಂಗಳು ಬಾಕಿ ಇದೆ, ಅಷ್ಟರಲ್ಲಿ ಕೆಲಸ ಮುಗೀತದೆ. ಅದರಿಂದ ಇಂಥ ಒಳ್ಳೆ ಪ್ರಾಜೆಕ್ಟ್ಸು ನಮ್ಮ ರೈತರಿಗೆ ಅನುಕೂಲ ಆಗೋಂಥ ಪ್ರಾಜೆಕ್ಟ್ಸನ್ನು ನಾವು ತಂದಿದ್ದೇವೆ. ಅದು ಬಿಟ್ಟರೆ ಈಗ ನಮ್ಮಲ್ಲಿ ಈಗ ಸ್ವಲ್ಪ ಅವಧಿ ಅಷ್ಟೇ ಆಗಿರೋದು. ನಾವು ಟಿ ಪಿ ಝೆಡ್ ಪಿ ಫಂಡ್ಸಲ್ಲಿ ಏನು ಬರ್ತದೆ ಎಲ್ಲ ರೀತಿಯ ಕಾಮಗಾರಿಗಳು ನಮ್ಮ ಗ್ರಾಮದ ಪ್ರದೇಶಗಳಿಗೆ ಮಾಡ್ತಾ ಇದ್ದೇವೆ. ಜೊತೆಗೆ ಈಗ ಮುಖ್ಯಮಂತ್ರಿಗಳು ನಮಗೆ ವಿಶೇಷ ಅನುದಾನವನ್ನು ನೀಡಿದ್ದಾರೆ. ಅದರಲ್ಲಿ ಸಿ ಸಿ ರಸ್ತೆಗಳಾಗಿರ್ಬೋದು, ಡ್ರೈನೇಜ್ ಆಗಿರ್ಬೋದು, ಎಲ್ಲ ಕೂಡ ನಾವು ಪಟ್ಟಿಯನ್ನು ಮಾಡಿ ಈಗಾಗಲೇ ಅಪ್ರೂವಲ್ ಕೂಡ ತೊಗೊಂಡಿದ್ದೇವೆ. ಚುನಾವಣೆ ಚುನಾವಣೆ ಆಗಿದ್ದ ಬಳಿಕ ಎಲ್ಲ ಕೆಲಸ ಕಾರ್ಯಗಳು ಕೂಡ ಸ್ಟಾರ್ಟ್ ಆಗ್ತದೆ. ಸಿ ಪಿ ಆಗಿರ್ಬೋದು, ಟಿ ಎಸ್ ಪಿ ಆಗಿರ್ಬೋದು, ಇದರಲ್ಲಿ ನಾವು ಎಲ್ಲ ಅನೇಕ ಸಿ ಸಿ ರಸ್ತೆಗಳು, ಡ್ರೈನೇಜ್ಗಳು ಪೆಂಡಿಂಗ್ ಆಗಿದ್ದಾವೆ, ಎಲ್ಲವನ್ನು ಕೂಡ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಂಜನಗೂಡು ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಸಿ ಎಂ ಸಿದ್ದರಾಮಯ್ಯ ಸಾಹೇಬರು, ಮಹಾದೇವಪ್ಪ ಸಾಹೇಬರು, ನಮ್ಮ ತಂದೆ ಶ್ರೀ ಧ್ರುವಣ್ಣರವರು, ಅವರೆಲ್ಲ ಕೂಡಿ ಈ ಹಿಂದೆ ಬೈ ಎಲೆಕ್ಷನ್ ಟೈಮಲ್ಲೂ ಕೂಡ ಅತಿ ಹೆಚ್ಚು ಅಭಿವೃದ್ಧಿ ಕೆಲಸ ಕಾರ್ಯಗಳು ಇಲ್ಲ ಆಗಿದೆ. ಅದನ್ನು ನಾವು ಕೂಡ ಮುಂದುವರ್ಸ್ಕೊಂಡು ನಾನು ನಮ್ಮ ಮತದಾರರಲ್ಲಿ ವಿನಂತಿಯನ್ನು ಮಾಡ್ತಿರೋದು ಇಷ್ಟೇ, ನಮ್ಮ ಪಕ್ಷ ಯಾವ ಒಂದು ಸಂಕಷ್ಟ ಸಮಯದಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಕೋವಿಡ್ ಇತ್ತು, ಅಂಥ ಸಂದರ್ಭದಲ್ಲಿ ಆರೋಗ್ಯ ಹಸ್ತ ಎಂಬ ಕಾರ್ಯಕ್ರಮವನ್ನು ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬರು ರಚನೆಯನ್ನು ಮಾಡಿ, ನಮ್ಮ ತಂದೆಯವರು ಧ್ರುವನಾರಾಯಣ ಸಾಹೇಬರು ಅವರು ಕೂಡ ಅದನ್ನು ಅಧ್ಯಕ್ಷತೆಯನ್ನು ವಹಿಸಿ ಆ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಎಲ್ಲ ಜನರೊಟ್ಟಿಗೆ ನಿಂತು, ಯಾರು ಕೂಡ ಆ ಟೈಮಲ್ಲಿ ಆಚೆ ಬರಲಿಕ್ಕೆ ಇಷ್ಟಪಡ್ತಾ ಇರಲಿಲ್ಲ, ಧೈರ್ಯ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಪಕ್ಷ ಜನರೊಟ್ಟಿಗೆ ನಿಂತು ಕೆಲಸ ಕಾರ್ಯಗಳನ್ನು ಮಾಡಿ ಅವರಿಗೆ ಸೇವೆಯನ್ನು, ನಿಸ್ವಾರ್ಥ ಸೇವೆಯನ್ನು ಮಾಡಿದ್ದಾರೆ. ಅದನ್ನು ಪರಿಗಣಿಸಿ ಜೊತೆಗೆ ನಮ್ಮ ಏನು ಕೊಟ್ಟ ಮಾತಂತೆ ನಡೆದಿದ್ದೇವೆ. ಭರವಸೆಗಳು ಏನು ಈಗ ಹತ್ತು ತಿಂಗಳಾಗಿರೋದು ಅಷ್ಟೇ, ಹತ್ತೇ ಹತ್ತು ತಿಂಗಳಲ್ಲಿ ಕೊಟ್ಟ ಮಾತನ್ನು ನಾವು ನಡ್ಕೊಂಡು ಕೊಟ್ಟ ಭರವಸೆಗಳನ್ನು ಸಂಪೂರ್ಣವಾಗಿ ಈಡೇರಿಸಿದ್ದಾವೆ. ಆದ್ದರಿಂದ ನುಡಿದಂತೆ ನಡೆದ ಪಕ್ಷಕ್ಕೆ, ಸಂಕಷ್ಟದಲ್ಲಿ ಜನರೊಟ್ಟಿಗೆ ನಿಂತಂಥ ಪಕ್ಷಕ್ಕೆ ಅವರೆಲ್ಲರೂ ಕೂಡ ನಮಗೆ ಇನ್ನಷ್ಟು ಬಲವನ್ನು ಕೊಡಬೇಕು, ಇನ್ನಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು, ಸೇವಾ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ನಮಗೆ ಶಕ್ತಿಯನ್ನು ತುಂಬಬೇಕು ಅಂತ ನಾವು ಅವರಲ್ಲಿ ಮನವಿಯನ್ನು ಮಾಡ್ತೇವೆ.